ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಅರುಣ್ ಕುಮಾರ್ ಚುಕ್ಕಬರಿ ಮಾತಾಡ್ತಾ ಇದ್ದೀನಿ. ರಾಮನಗರ ಜಿಲ್ಲೆ ಮಾಗಡಿ ತಾಲೂಕು ಕುದೂರು ಹೋಬಳಿಯ ಕಣನೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸರ್ವೆ ನಂಬರ್ ಐದು ಆ ಜಮೀನಿನಲ್ಲಿ ನಾನು ಬೆಳೆ ಸರ್ವೆ ಮಾಡೋಕ್ಕೆ ಅಂತ ಬಂದಿದ್ದಾಗ ಈ ದೃಶ್ಯ ನನಗೆ ಕಣ್ಣು ಬಿತ್ತು. ಇದು ಏನಂತ ನಾನು ಹತ್ರದಿಂದ ನೋಡಿದೆ, ಇದೊಂದು ಕುರಿಯ ಕಳೆಬರ, ಸತ್ತ ಕುರಿಯ ಕಳೆಬರ. ಇದನ್ನ ಮೇಲ್ ತಂದು ಯಾರಿಟ್ರು ಅಂತ ಗೊತ್ತಿಲ್ಲ. ನಾನು ಊಹಿಸುವ ಪ್ರಕಾರ ನಾನು ಇದನ್ನ ಯಾವ ರೀತಿ ಅಂದಾಜಿಸ್ತಾ ಇದ್ದೀನಿ ಅಂತಂದ್ರೆ, ಚಿರತೆ ಈ ರೀತಿ ಕೆಲಸ ಮಾಡುತ್ತೆ. ಚಿರತೆ ಯಾವ್ದಾದ್ರು ಪ್ರಾಣಿನ ಬೇಟಾಡಿ ಮರದ ಮೇಲೆ ಇಟ್ಕೊಂಡು ತಿನ್ನುವಂಥ ಅಭ್ಯಾಸ ಇದೆ. ಹಾಗಾಗಿ ಆ ಕುರಿ ಏನಾದ್ರು ಕುರಿನ ಬೇಟಾಡಿ ಚಿರತೆ ತಂದು ಇಲ್ಲಿ ಇಟ್ಟಿರ್ಬೋದು ತಾತ್ಕಾಲಿಕವಾಗಿ, ಆಮೇಲೆ ತಿನ್ನೋಣ ಅಂತ ಏನೋ ಗೊತ್ತಿಲ್ಲ ನಮಗೆ ಸಮೀಪೆ. ಹಾಗಾಗಿ ಇದೊಂದು ಕುರಿಯ ಕಳೆಬರ ನೋಡಿ. ನಮ್ಮ ಭಾಗದಲ್ಲಿ ಚಿರತೆಗಳು ಕಾಣಿಸ್ಕೊಳ್ತಾ ಇದೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಅಂತ ಅಂದ್ಕೊಂಡಿದ್ದೀನಿ. ಅಥವಾ ಇದೇನಾದರೂ ಬೇರೆ ಕಾರಣದಿಂದ ಆಗಿರ್ಬೋದಾ ಅನ್ನೋದನ್ನು ನೀವು ಯಾರಾದರೂ ಅಂದಾಜಿಸೋರಿದ್ದರೆ ದಯಮಾಡಿ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದೊಂದು ಕುರಿಯ ಕಳೆಬರ, ಅಪ್ಪಟ ಕುರಿಯ ಕಳೆಬರ, ಬೇರೆ ಏನೂ ಅಲ್ಲ ಇದು. ಗಾಲೆ ತುಂಬ ದಿನ ಆಗಿದೆ, ಒಣಗೋಗಿದೆ. ಏನಾದರೂ ಬೇರೆ ಮಾಹಿತಿ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹಾಕಿ ಸ್ನೇಹಿತರೆ.